ನಮ್ಮ ಮೂರಾಗ ಒಬ್ಬ ಯಾಕೆ ಗಂಡರು ಮಾಡ್ಕೊಂಡಿದ್ದ ಮೊದಲು ಹೋಗ್ಬೇಕಿ ಮಾಡ್ಕೊಂಡ ಮಕ್ಕಳು ಆಗಲಿಲ್ಲ ಆಕಿನೇ ಹೆಣ್ತಿನ ಕೂತು ಮೊದಲಿನ ಹೆಣ್ತಿನಕ್ ಕೂತು ಇನ್ನೊಂದು ಮಕ್ಕಳು ಆಗಲಿಲ್ಲ ನೀವು ಇನ್ನೊಂದು ಮಾಡ್ಕೊರಿ ಇನ್ನೊಂದು ಮಾಡ್ಕೋರಿ ವಂಶಿ ಬೆಳಿಬೇಕಲ್ಲ ಇನ್ನೊಂದು ಮಾಡ್ಕೊರಿ ಇನ್ನೊಂದು ಮಾಡ್ಕೋ ಬ್ಯಾಡ ಅಂದವ ಏನು ಮಕ್ಕಳು ಬ್ಯಾಡ ಅಂದವ ಗಂಡ ಇರಲಿ ನೀವು ಇನ್ನೊಂದು ಮಾಡ್ಕೋರಿ ಇನ್ನೊಂದು ಮಾಡ್ಕೊರಿ ಅಂತಂದು ಒತ್ತಾಯ ಮಾಡಿ ತಾನೇ ಹೆಣ್ಣು ಹುಡುಕಿ ಮಾಡಲ್ಲ ತಾನೇ ಹೆಣ್ಣು ಹುಡುಕಿ ಅಂದ ಮಾಡಲ್ಲ ಯಾವಾಗೆಂದ ತಾನೇ ಹೆಣ್ಣು ಹುಡುಕಿ ಮಾಡಲು ನಿಮ್ಗೊಂದು ಆಶ್ಚರ್ಯದ ಮಾತು ಹೇಳ್ತೀನಿ ಒಂದು ನೂರು ಮಂದಿ ಗಂಡ್ಮಕ್ಳು ಒಂದೇ ಕಡೆಗೆ ಗೆಳತನ ಮಾಡ್ತಾರೆ ಕಡೆ ಬೀಡಿ ಗೆಳ್ತನ ಮಾಡ್ತಾವೆ ಗುಡ್ಗ ಗೆಳ್ತನ ಚೆಂದ ಇರ್ತಾವೆ ಇಬ್ರು ಹೆಣ್ಮಕ್ಳು ಒಂದು ಮನೆಗೆ ಕೂಡಿರಂಗಿಲ್ಲ ನೋಡಿರಿ ಅದು ಇನ್ನೊಂದು ನಾದಿನ ಇದ್ದಾರು ಇದ್ದರು ಇದ್ದಾರು ಇದ್ದರು ಸೌತಿದೇರು ಎಲ್ಲರು ಚೆಂದ ಇದ್ದಿದ್ದು ಕೇಳಿರಿ ನೀವು ಸೌತಿ ಮಕ್ಳು ಹೇಳ್ರಿ ನೋಡೋನು ಸಾವಿತಿ ಮಕ್ಕಳು ಎಲ್ಲಿ ಚೆಂದ ಇರಲ್ಲ ಅಯ್ಯ ಇಬ್ರು ಯಾವ ಅಕ್ಕ ತಂಗಿ ಇದ್ದಂಗೆ ಅದರತ್ತ ಒಬ್ಬರೇ ಕೇಳಿರಿ ನೀವು ಎಲ್ಲರಿ ಇರಂಗಿಲ್ಲ ಅವು ಏನು ಮಾಡಕತ್ತೀವಿ ಊರಾಗೆಂದ್ರೆ ಹಿರಿಯ ಮನಸ್ಸ ನ್ಯಾಯ ಪಂಚಿತಿ ಮಾಡವ ಇವು ಅಡ್ಡು ಏನು ಮಾಡಕತ್ತು ಮನೆಯಾಗ ಒಂದು ಸೌಂಡ್ ಹೊಡೆದಾಡ್ಲಕ್ಕತ್ತು ಹೊಡೆದಾಡಿ ಹೊಡೆದಾಡಿ ಇದ್ರ ಕೂದಲು ಅದು ಇಡೀ ಅದ್ರ ಕೂದಲು ಇಡು ಇಡೀ ಇವ ಎಲ್ಲಿ ನ್ಯಾಯ ಮಾಡ್ತಿದ್ದೆ ಅಲ್ಲಿಗೆ ಹೊಂಟು ಕೂದಲು ಇಡ್ಕೊಂಡು ಅಡ್ಡು ಅವ ಅಂದ ಅಲ್ರಿ ಈಗ ಮಾಡಿದ್ರೆ ಹೆಂಗ ನಾ ಊರಾಗೆಂದ ಹಿರಿಯ ಮನಸ್ಸು ಏನಿ ನನ್ನ ಮಾನ ಕರಿಬೇಡ ನೀವು ಮರ್ಯಾದೆ ಕಳಿಬ್ಯಾಡ್ರಿ ಮದೇನು ಬಗ್ಗೆ ಹರಿಸ್ತೇ ಅರ್ಸು ಅವ ಅಂದ ನೀವು ಹಿಂಗೆ ಕಚ್ಚಾಡೋದ್ರೆ ನನ್ನ ಕಿಮ್ಮ ತಗೊಳ್ಳೋಂಗಿಲ್ಲ ನೀವಿಬ್ಬರು ಬ್ಯಾರಿಯಾರ್ರಿ ಅಂದ ಹೆಂಗೆ ಬ್ಯಾರಿ ಮಾಡವ ಅಂದರು ಹೆಂಗೆ ಬೇರೆ ಮಾಡವ ಏನಿಲ್ಲ ನೀ ತಂದಿದ್ದ ಬಾಂಡೆ ಸಾಮಾನು ನೀ ತಗೋ ಅಕ್ಕಿ ತಂದಿದ್ದ ಬಾಂಡೆ ಸಾಮಾನು ಅಕ್ಕಿ ತಗೋತಾವ ಮನಿ ಹೌದು ಬಾಂಡೆ ಸಾಮಾನು ತೊಗೊಂಡೆವು ಇರುದ್ಲಿ ಇವ ಏನಂದ ಕೆಳಗಿನ ಮನ್ಯಾಗ ಸಣ್ಣ ಹೆಣ್ತಿರಲಿ ಇರಲಿ ಮ್ಯಾಲಿನ ಮನ್ಯಾಗ ದೊಡ್ಡ ಹೆಣ್ತಿರಲಿ ಏನು ರೀ ಮ್ಯಾಲ ಎರಡು ಅಂತ ಸಿತ್ರಿ ಎರಡು ಅಂತ ಸಿ ಆದರೆ ಎಲ್ಲ ವ್ಯವಹಾರ ಯಾವ ಬಾತ್ರೂಮ್ ಗೀತ್ರೂಮ್ ಎಲ್ಲ ಕೆಳಗೆ ಇದ್ದು ಮ್ಯಾಲ ಸುಮ್ಮ ರೆಸ್ಟಿಗೆ ಸಣ್ಣ ಹೆಣ್ತಿ ಕೆಳಗಿರಲಿ ದೊಡ್ಡ ಹೆಣ್ತಿ ನೀ ಮ್ಯಾಲಿರು ಆಯಿತು ನನ್ನ ಬಾಣೆ ಸಮ ನಾ ತೋತೀನಿ ನಿನ್ನ ಬಾಂಡೆ ಆಕಿನ ಬಾಣೆ ಸಮ ಅಕ್ಕಿ ತೋತಾಳೆ ಕೆಳಗಿನ ಮನೆಗೆ ಅಂದ ನಾ ಇರ್ತೀನಿ ಮ್ಯಾಲಿನ ಮನ್ಯಾಗ ಅಕ್ಕಿ ಇರ್ತಾಳೆ ಇದು ಬಂದಿಲ್ಲ ನೀ ಎಲ್ಲಿರವ ನೀ ಬೇಕಲ್ಲ ಮಗ ಹೇಳ್ರಿ ನೀ ಬೇಕಲ್ಲ ಬೇಕಲ್ಲಮಗ ಹ್ಞೂ ಮತ್ತೆ ನಿನ್ನ ನಿನ್ನ ಸಲ ಕಟ್ಕೊಂಡು ಬಂದೀವಿ ನೀ ಬೇಕು ಅವ ಅಂದ ಇದನ್ನು ಬರೋಬರಿ ಅದ ಅಂದ ಮತ್ತು ನಾ ಬೇಕಿ ಮತ್ತು ಅವ ಅಂದ ಈಗ ಯಾ ಮಾಡಬೇಕು ಊರ ನ್ಯಾಯ ಪಂಚದಿ ಮಾಡವ ಹುಷಾರಿ ಮನುಷ್ಯ ಅವ ಏನಂದ ನೋಡ ಅದಕ್ಕೂ ಒಂದು ಐಡಿಯಾ ಮಾಡ್ತೀನಿ ಅಂದ ಹೆಂಗೆ ಐಡಿಯಾ ಮಾಡ್ತೀನಿ ಮಾಡು ಈ ಮೊದಲು ಕರೆಂಟ್ ಕೊಡ್ತಿದ್ರು ಗೊತ್ತ ನಿಮ್ಗೆ ಒಂದು ವಾರ ಮುಂಜಾನೆ ಆರರಿಂದ ಹನ್ನೆರಡರ ತನಕ ಕೊಡ್ತಿದ್ದು ಒಂದು ವಾರ ಹನ್ನೆರಡರಿಂದ ರಾತ್ರಿ ಆರರ ತನಕ ಕೊಡ್ತಿದ್ದು ಇವ ಏನಂದ ನೋಡು ಇದಕ್ಕೂ ಒಂದು ಐಡಿಯಾ ಮಾಡ್ತಾನೆ ಹ್ಯಾಂಗ ಈ ಸೋಮವಾರದಿಂದ ಮುಂದಿನ ಸೋಮವಾರ ತನಕ ಸಣ್ಣ ನೆನತಿ ಬಲಿರ್ತೀನಿ ಮತ್ತು ಆ ಸೋಮವಾರದಿಂದ ಮುಂದಿನ ಸೋಮವಾರ ತನಕ ದೊಡ್ಡ ಅಣ್ತಿವಿ ಬಳ್ಳಿರ್ತ ಆಯಿತು ಅವು ಎಲ್ಲದಗೂ ಒಪ್ಗಳ್ರೀ ಮನ್ಯಾಗ ಮಂದಿ ಅದ ಕೆಳಗೆ ಬಾತ್ರೂಮ್ ಅದ ನೀ ಮ್ಯಾಲ ದೊಡ್ಡ ಅಕ್ಕಿ ಬಲಿ ಹಾದ್ಯಾಲ ನೀನು ಕೆಳಗೆ ಬರ್ಬಿಡೋಲ್ಲ ಮದುವೆ ಹ್ಯಾಂಗ ಏನು ವಾರ್ತನ ಹಂಗೆ ಬೋರ್ಸು ಮರಿಲಿ ಹಾಗೆ ಇರಲಿ ಅನ್ನ ಮದ್ ಹೆಂಗೆ ಮಾಡ್ತಿ ಅದಕ್ಕೂ ಹೇಳ ಮಾಡ ಬಾತ್ರೂಮ್ ಅದ ನಾ ಕೆಳಗೆ ಬರ್ಬಿಡ ಇವ ಅಂದ ಇದನ್ನೂ ಹೈರಣ್ಯ ಬತ್ತಿ ಇವ್ ಏನಂದ ಇವನಕ್ಕೊಂದು ಐಡಿಯಾ ಮಾಡಿದೆ ನೋಡ್ರಿ ಅದಕ್ಕೂ ಒಂದು ಐಡಿಯಾ ಮಾಡ್ತೀನಿ ಹ್ಯಾಂಗ ನೀವಿಬ್ರು ಕೂಡ ಮೈ ತೊಳಸ್ರಿ ಹ್ಯಾಂಗೆ ತೋಳಿಸೋದು ಅವ ಅಂದ ಇದಕ್ಕೂ ಒಂದು ಪರಿಹಾರ ಹೇಳ್ತೀನಿ ಈಗ ಅರ್ಧ ಏನದಲ್ಲ ದೊಡ್ಡ ಅಣಿತು ತೋಳಸಿ ಏನ್ರಿ ಈ ಕಡೆ ಅರ್ಧ ಏನತ್ತ ಸಣ್ಣ ಅಣಿತು ಅದು ಪಾಪ ಅದಕ್ಕೂ ಒಪ್ಕೊಂಡು ಆಯ್ತತ್ತಿ ತಗೊಂಡು ದಿನ ಮುಂಜಾನೆ ಇದಕ್ಕೆ ತಂದು ಕುಂದ್ರಿಸೋ ಬಚ್ಚಲ್ದಾಗ ಈಗಿ ಜರ ಸಣ್ಣ ಅಣ್ತಿ ಜರ ನಾಲ್ಕನೇ ಐದನೇತೆ ಸಾಲಿಗೆ ಕಲ್ತಿಲ್ಲು ಜರ ಕೂದಲ ರಿಂಗ್ ಹೊಡಿತಿದ್ಲು ಜರ ಪ್ಯಾಶನ್ ಹಿಡಮಗಳು ಈಕೆ ಅಂದ್ಲೂ ನನ್ನ ಗಂಡ ನಾಲ್ಕು ಮಂದಿ ಗಮ ಜನ ಗಮಗಮಗಮ್ಮ ನಾರಲ್ಲಿ ಎತ್ತಿ ಮೈಸೂರು ಸ್ಯಾಂಡ್ರ ಸಾಬೂನು ತರಕೆ ಆಕೆ ದೊಡ್ಡ ಅದು ಸಾಲಿ ಹಿಂದೂ ತಿರುಗಾಡಿದ್ದಿಲ್ಲ ಅದು ಏನರೀ ಆಕಿ ಇಂಥ ಇಟಂಗಿ ಹಿಡ್ಕೊಂಡು ಬಂದು ಇಟಂಗಂದ್ರೆ ಅವಾಗ ಮೊದಲಿನ ಲಾಯಿಫ ಈಗಿನ ಲೈಫ್ ಅಲ್ಲ ಮೊದಲು ಲೈಫ್ ಬರ್ತಿದ್ದು ನೋಡಿ ಇಂಥವು ಬರ್ತಿದ್ದು ಇಟಂಗಿ ಅಂತವೆ ಒಂದು ತಂದ್ರೆ ಆರು ತಿಂಗಳು ಆ ಕಡೆ ಆಕೆ ಅಂಥ ಲಾಯ್ಬೈ ಹಿಡ್ಕೊಂಡು ಬಂದು ಈ ಲೈಫ್ ಲಭ ಮೈಸೂರು ಸ್ಯಾಂಡ್ರ ಸಾಬೂನ್ ಹಚ್ಚಕ್ಕೆ ಈ ಕಡೆ ಲಾಯಿಫೈ ಇತಗಮ್ಮನ ಆರಾಮ ಒತ್ತಡ ಗುಂಬ ಗುಂಬನ ಆರಾಮ ಮುಂದಿವನಿಗೆ ಡ್ರೆಸ್ ಉಡಿಸ್ಬೇಕಲ್ಲ ಇವನಿಗೆ ಬಟ್ಟೆ ಉಡ್ಸ್ಬೇಕಲ್ರಿ ಈಗ ನಂದು ಐ ನನ್ನ ಗಂಡ ನಾಲ್ಕು ಮಂದಿ ಹತ್ರಾಡ್ತಾನೆ ಹೀರೋ ಹೀರೋ ಕಣ್ಣಿಗೆ ಕಾಣ್ಲತ್ತ ಒಂದೇ ಕಾಲಿಗೆ ಪ್ಯಾಂಟ ದೊಡ್ಡ ದೊಡ್ಡಾಕ ಇದಕ್ಕೆ ಹಾಕಬೇಕು ಪ್ಯಾಂಟಾಗಿ ಇಂಟತ್ ಕೂಡ ಒಂದು ಕಾಲಿಗೆ ದೋತ್ ಉಡ್ಸೋದು ಏನು ಮಾಡ್ತೀರಿ ಒಂದು ಕಾಲಿಗೆ ಪ್ಯಾಂಟ ಇನ್ನೊಂದು ಕಾಲಿಗೆ ಮತ್ತು ಮತ್ತಿಕ್ಕಿ ಏನು ಮಾಡೋಕ್ಕೆ ಸಣ್ಣಕ್ಕಿ ಒಂದು ಟೀ ಶರ್ಟ್ ತರ್ಸಕ್ಕೆ ತಂದು ನಡಬರ್ ಹರಿಯೋಕಿ ಅರ್ಧನೇ ಟೀ ಶರ್ಟ ಈ ಕಡೆ ఈ ఇకే టీ శర్ట్కొ నాం నా ఉడ్తీవ నో ఇంత జుబ్బ ఈకి అర్ధ నీరు శర్ట్ ఉడ్సక ఈ సన్నకి నన్ను గంట హీరో హీరో కన్నా కామితాబ్ బచ్చన్న హింక హిప్పి కటింగ్ మింగ అర్ధ అర్ధ మార్స హిప్పికటి ఈే హిప్పి తిప్పి అందు అర్ధ తెలి స్వచ్ఛ బోళ్స అర్ధ హిప్పిక అర్ధ తెలి బోళ్స ಹೇಳ್ತೀನಿ ನಾನು ನಿಮಗೆ ಆಕೆ ಸಣ್ಣಕ್ಕಿದ್ರೆ ನನ್ನ ಗಂಡು ಹೀರೋ ಹೀರೋ ಕಣ್ಣು ಕಾಣ್ಲೇತಂದ್ರೆ ಒಂದು ಚಶ್ಮಾ ಪೂರ ತರಕಿ ತಂದು ಹೋದ್ರಾಗ ಮುರ್ಯಕೆ ಕೂಲಿಂಗ್ ಗ್ಲಾಸ್ ಒಂದೇ ಕಣ್ಣಿಗೆ ಚಶ್ಮಾ ಈಕೇನಕ್ಕೆ ಇದಕ್ಕೇನ ಕಣ್ಣಿಗೆಣ್ಣು ಹೋಗ್ಯಾವ್ ಇದಕ್ಕಾಗಬೇಕು ಚಶ್ಮಾ ತಂದು ಒಂದು ಕಣ್ಣು ಕೂಲ ಒಂದು ಜೋಡಿ ಬೂಟು ತರಕಿ ನನ್ನ ಗಂಡ ಹೀರೋ ಕಣ್ಣಕ್ಕೆ ಕಾಣ್ಲೇ ತಗೊಂಡು ಒಂದೇ ಕಾಲಿಗೆ ಬೂಟ ಈಗಿದ್ರೆ ಅಂದ್ರೆ ಇದಕ್ಕಾಗಬೇಕು ಬೂಟ ತಗೊಂಡು ಒಂದು ಸ್ಲೀಪರ್ ಚಪ್ಪಲ್ ಹಾಕ ಇದು ನೋಡಕ್ಕೆ ತೇಟ ಪೋತ್ರಾಜ ಕಣ್ಣಂಗೆ ಕಾಣಕತ್ತ ಅಲ್ರಿ ಹೆಂಗೆ ಹ್ಯಾಂಗೆ ಒಂದು ಕಾಲಕ್ಕೆ ಬೂಟ ಒಂದು ಕಾಲ ಸ್ಲೀಪರ್ ಚಪ್ಪಲ್ಲ ಒಂದು ಕಾಲಿಗೆ ಪ್ಯಾಂಟ ಒತ್ತಟ್ಟಿದ್ರಿ ಅಂದ ದೋತ್ರ ಒತ್ತಟ್ಟು ಟೀ ಶರ್ಟ ಒತ್ತಟ್ಟು ನೀರು ಶರ್ಟ ಒತ್ತಟ್ಟಿದ್ರಿ ಹಿಪ್ಪಿ ಕಟ್ಟಿಂಗ ತಲೆ ತೆಲಿಬುಳ್ಸಿದ್ದು ಒಂದೇ ಕಣ್ಣಿಗೆ ಚಸ್ಮ ಮತ್ತು ಇದು ಹೆಂಗೆ ಹಾಕದ್ರಿ ಇದು ಎಲ್ಲರೂ ನ್ಯಾಯ ಮಾಡೋಕೋಕೆ ನ್ಯಾಯಮ್ಮ ಇಂಥ ಡ್ರೆಸ್ ಹಾಕೊಂಡು ಎಲ್ಲಿಗೆ ಹೋಗ್ಬೇಕು ಮನೆಯಾಗೆ ಕೂತು ಎಲ್ಲಿ ಮನೆ ಬಿಟ್ಟು ಹೊರಗೆ ಹೋಗಲಿಲ್ಲ ಏನ್ರಿ ಒಟ್ಟು ಮನೆ ಬಿಟ್ಟು ಅಂದ್ರೆ ಹೊರಗೆ ಹೋಗಲಿಲ್ಲ ಕಡೆಗೆ ಒಂದು ದಿವಸ ಏನದಕ್ಕಿ ರೀ ನಾ ಒಂದು ಎರಡು ದಿವ್ಸ ನಾನು ತವ್ರ ಮನೆಗೆ ಹೋಗಿ ಬರ್ತೀನಿ ಅವ ಒಂದು ದೊಡ್ಡ ಖುಷಿ ಆಯ್ತವನಿ ಅಂದ್ರೆ ಒಂದು ಹೋಯ್ತದ್ರೆ ಒಂದರ ವ್ಯವಸ್ಥೆ ಮಾಡ್ತದೆ ಅತಿ ನೀ ಎರಡು ದಿವಸಕ್ಕೆ ಒಂದು ಐದು ತಿಂಗಳು ತಿಂಗ್ಳು ಆ ಕಡೆ ಹೋಗಿ ನಾ ಯಾಕೆ ಐದಾರು ತಿಂಗ್ಳು ಹೋಲಿ ಹಿಂಗೆ ವಾದಕ್ಕೆ ಹಿಂಗೆ ಬರ್ತೀನಿ ನೀ ಒಂದು ಐದಾರು ತಿಂಗ್ಳು ಹೋಗು ಅಲ್ಲೇ ಇರೋ ತವ್ರ ಮನೆ ನಾ ನಾಯಾಕಿರಲಿಲ್ಲ ನಾ ನನ್ನ ನಾಳಿಗೆ ಬರ್ತೀನಿ ನಾನು ನಿಮ್ಮ ಮನೆ ಅಂದ್ರೆ ಮೊದಲು ನೀ ಮನೆ ಹೋಗು ಮನೆ ಹೋಯ್ತು ಈಗ ಈ ಚೀಲಾಗೆಲ್ಲ ತಗೊಂಡು ಹಾದು ಹೋದ ಕುಳೆನ ಕುಂತು ಎಷ್ಟೊತ್ತಿನ ಕುಂದಿರ್ತೇವ್ರಿ ಮನುಷ್ಯ ರೀ ಈಗ ಒಂದು ಅರ್ಧ ಗಂಟೆ ಹೆಚ್ಚಿಗೆ ಅಂದ್ರೆ ನಿಮಗೆ ಪುರಾಣ ಹೇಳಕ್ಕ ಕಾಲು ನಮ್ಮ ಕಡೆ ಜಾಸ್ತಿ ರೀ ರೀ ಹೌದಾ ಇಲ್ಲ ಕುಂತು ಕುಂತ ಈ ತ್ರಾಸಾಗೋದು ಎಲ್ರಿ ಈಗ ಅದ್ರಾಗ್ರೆ ಈಗ ಮಂದಿಗೆ ಕಾಲು ಭಾಳ ಹಿಡ್ಕೊಂಡವ ಭಾಳತನ ಕುಂದ್ರಕೂ ಆಗಂಗಿಲ್ಲ ಪಾಪ ಇದು ಕುಂತಲೆ ಕುಂತು ಕುಂದು ಬ್ಯಾಸ್ರಾಗಿತ್ತು ಹಿಂಗ ಮಕ್ಕೊಂಡಿತ್ತು ಸಣ್ಣ ನೆಣತಿ ಏನಂದ ಏನ ಕಾಲು ಕುಂತಲೆ ಕೂತರ್ಲಾಕತ್ತವ ಒಂದ್ರೆ ಕಾಲ ಒತ್ತು ಅಂದ ಆಕೆ ಅಯ್ಯೋ ನನ್ನ ಗಂಡನ ಕಾಲು ಅಟ್ಟೆ ಒತ್ತಾಕಿ ಆಕಿನ ಗಂಡನ ಕಾಲು ಅಂದ್ರೆ ಎಡಗಾಲ ಒಂದೇ ಈ ಕಡೆ ಬಲಗಾಲ ಇದು ಮುರಿಯಲ್ದಕ್ಕೆ ಹರಿಯಲ್ದಕ್ಕೆ ನಮಗೆ ಸಂಬಂಧ ಇಲ್ಲ ಏನರೀ ಆಯ್ತು ಅದು ಒಂದರ ಕಾಲು ಅಂದ ಅದು ಒಂದರ ಕಾಲು ಅಂದ ಅಂದ್ಕೊಂಡು ಬಂದಳು ಒತ್ತಿಲ್ಲು ಒತ್ತು ಒಂದು ನಿಮ್ಗೊಂದು ಮಾತಾಡ್ತೀನಿ ಈಗ ಏನು ಗಂಡನ ಕಾಲು ಒತ್ತಲಕತ್ತಾಳಲ್ಲ ಅದೇ ಕಾಳಿಗೆಂದ ಹುಳ ಕಡಿತು ಏನರೀ ಯಾಕೆ ಕಾಲು ಒತ್ತಲಕ್ಕಾಳಲ್ಲ ಅದೇ ಕಾಲಿಗೆ ಒಂದು ಹುಳ ಕಡಿತು ಇದು ಎದ್ದು ಕೂತು ಎಡಗಲಿ ತುರ್ಸ್ಕೋಬೇಕಿಲ್ಲ ಇವನು ಮಗ ಅದು ಅಲ್ಲೇ ಮಕ್ಕಂಡಲ್ಲಿ ಏನು ಮಾಡ್ತು ಬೈ ಈ ಕಾಲು ತೊಗೊಂಡು ಹಿಂಗೆ ಹಿಂಗೆ ಮಾಡ್ಕೊಂಡ ಅಲ್ಲೇ ಅದೇನು ಹುಳ ಕಡಿತಲ್ಲ ಕು ಕಡ್ದಿದ್ದಾಕೆ ಈ ಕಾಲು ತೊಗೊಂಡು ಹಿಂಗೆ ಹಿಂಗೆ ತಿಕ್ಕೊಂಡ ಈಕಿಗಿ ಬಿತ್ತು ಸಿಟ್ಟ ಅವ್ವ ಆಕಿನ ಗಂಡನ ಕಾಲು ನನ್ನ ಗಂಡನ ಕಾಲಿಗೆ ಈಗ ಯಾಕೆ ಇಲ್ಲ ಆಕಿನ ಗಂಡನ ಕಾಲಿಗೆ ಬಸ್ತಾನೆ ಮಾಡ್ತೀನಿ ತೊಡ್ರಿ ತಿಕ್ಕಿ ಅಂತ ಇವ ಅಂದ ಯಾರು ಗಂಡನ ಕಾಲ ಎಲ್ಲಿತ್ತ ನನ್ನವ ಕಾಲ ತಿಟ್ಟಿದ್ರು ಆಕಿನ ಬೇಗ ಜೀಮಿದ್ದೀನಿ ಜೀಮಿಲ್ಲ ನನ್ನ ಕಾಲಿನ ಮೇಲೆ ನಾನು ಜೀಮಿದ್ದೀನಿ ನೀ ಸುಮ್ಮ ಹಾಕೊಂಡು ನಣ್ಣಿ ಸುಮ್ಮ ಹೆಂಗೆ ಮಕ್ಕಳಿದ್ದು ಕಾಲು ನಂದದಿವಾ ಅಂತಾನ ಸುಮ್ಮರಿ ಇದ್ದರಿಣ್ಣಿ ಈಗ ಯಾಕಿಲ್ಲಕ್ಕಿಂತ ಗಂಡನ ಕಾಲಿಗೆ ಬಸ್ತು ಮಾಡಿದೆ ತಗೊಂಡು ಒಳಗೆ ಹೋಗಿ ಒಣಕಿತ್ತುಂದು ಹೊಡಿ ಹೊಡಿ ಹೊಡಿತ ಕಾಲು ಇದು ಅಲ್ಲೇ ಬಿದ್ದಲ್ಲಿ ಬಚಾವ್ ಬಚಾವ ಯಾರು ಅವ್ರ ಮನೆಯಾಗೆ ಯಾರು ಕೇಳಿಲ್ಲ ಸಾವನು ಒಡ್ಡಕ್ಕೆ ಹೊಡಿ ಹೊಡಿ ಒಡ್ದು ಹೇಳತ್ತಿನ ಅಕ್ಕಿ ಮರು ದಿವ್ಸ ಮುಂಚೆನೇ ಏನು ರೀ ಎರ ಡಜನ್ ಬಾಳಿಕೆ ತವ್ರ ಮನೆಗೆ ಹೋಗಿದ್ಲಲ್ಲ ಅಕ್ಕಿ ಅರ್ಧ ಡಜನ್ ಬಾಳಿಕೆ ತೊಗೊಂಡು ಬಂದ್ಲು ಬರ್ದ್ರಾಗ ಇದು ಉದ್ದಕ್ಕೆ ಮಕ್ಕೊಂಡಿತ್ತು ಯಾಕ್ರಿ ರೀ ಆರಾಮಿದ್ರಿ ನಾನು ಏನು ಆರಾಮ ಇದು ನೆಲ್ಲಕ್ಕತಿತ್ತು ರೀ ಇದು ಏನು ಆರಾಮ ಇಲ್ಲೋಡ ನನ್ನ ಕಾಲ ಅಂದ ಯಾಕ್ರಿ ನನ್ನ ಗಂಡನ ಕಾಲಿಗೆ ಏನಾಗ್ಯದ ಆನ್ಲೂ ಏನೂ ಇಲ್ಲ ಈ ಕಡೆ ಹುಳ ಕಡಿತು ಈಗ ಈ ಕಾಲಿಲ್ಲ ಹಿಂಗೆ ಹಿಂಗೆ ಮಾಡ್ಕೊಂಡೆ ನನ್ನ ಗಂಡನ ಕಾಲಿಗೆ ಒದೀತಿದೆ ಅಂತ ತೊಕೊಂಡು ಒಣಕಿ ತೊಳೆ ಹೊಡ್ದಾಳ ಈಗ ಬಿತ್ತು ಸಿಟ್ಟು ಯಾವಾಗ ನಾ ಇಲ್ಲರ್ದಾಗ ನನ್ನ ಗಂಡನ ಕಾಲಿಗೆ ಹೊಡೆದಾಳಂದ್ರೆ ಆಕಿನ ಗಂಡನ ಕಾಲಿಗೆ ನಾ ಯಾಕೆ ಬಿಡ್ಲಿ இது ஹேத்தினோடி ஓ இன் கல் எத்துக்கொண்டு தந்தது தந்து ஹேத்தினேட அது ஒன் காலது இர இரல்கொள் அங்கே வகதே விடத்தி